ಯಾವುದೇ ಔಷಧಿಯನ್ನು ನೀವು drip ಮೂಲಕ ಬಿಡಬೇಕಂತ ಸಂದರ್ಭದಲ್ಲಿ ಕೇವಲ ಕರೆಂಟ್ ಹೋಗುವ ಮುಂಚೆ ಒಂದು ಅರ್ಧ ಗಂಟೆ 20 ನಿಮಿಷ ಮುಂಚೆ ಬಿಡಬೇಕಾಗುತ್ತದೆ. ಯಾಕಂದರೆ ಮೊದಲೇ ಕರೆಂಟ್ ಬಂದಿದ ತಕ್ಷಣ drip ಮೂಲಕ ಔಷಧಿಗಳನ್ನು ಬಿಟ್ಟಿದ ತಕ್ಷಣ ನೀವೇನಾಗುತ್ತದೆ, ನೀರು ಹೋಗ್ತಾನೆ ಇರುತ್ತೆ. ನೀರು ಹೋಗಿದ ತಕ್ಷಣ ಅದು ಔಷಧಿ ಎಲ್ಲ ಸೈಡ್ಗೆ ಹೋಗುತ್ತೆ, ಗಿಡಕ್ಕೆ ಹೋಗಲ್ಲ. ಅದಕ್ಕಾಗಿ ಒಂದು 10ರಿಂದ 15 ನಿಮಿಷ ಇರುವ ಸಂದರ್ಭದಲ್ಲಿ ಮಾತ್ರ ಅದನ್ನು ಬಿಡಬೇಕಾಗಿರುತ್ತದೆ. ನಂತರ ಬಿಡಕ್ಕೆ ಹೋಗಬೇಡಿ, ಆಫ್ ಮಾಡಿಬಿಡಿ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇರ್ತಕ್ಕಂಥದ್ದು krushi sogasu YouTube channel. ಸ್ನೇಹಿತರೆ, ವಿಡಿಯೋದಲ್ಲಿ ಟಮೋಟೊ ಬೆಳೆಯ ಸಂದರ್ಭದಲ್ಲಿ ಹೂವು, ಹಣ್ಣು, ಕಾಯಿ ಏನಾದರೂ ಡ್ರಾಪ್ ಆಗ್ತಿದೆ ಅಥವಾ ಬೇಸಿಗೆ ಕಾಲದಲ್ಲಿ ಟಮೋಟೊ ಬೆಳೆಯ ಸಂದರ್ಭದಲ್ಲಿ ಹೂವು, ಹಣ್ಣು, ಕಾಯಿ ಡ್ರಾಪ್ ಆಗುವ ಸಂದರ್ಭದಲ್ಲಿ ಅದನ್ನು ಯಾವ ರೀತಿ ಹೆಚ್ಚಿಸಬೇಕು, ಅದು drip ಮೂಲಕ ಯಾವ ಯಾವ ರೀತಿ ಔಷಧಿಗಳು ಬಿಟ್ಟರೆ ಹೆಚ್ಚಾಗುತ್ತದೆ, ನಂತರ ಸ್ಪ್ರೇ ಮಾಡುವ ಮೂಲಕ ಕೂಡ ಯಾವ ರೀತಿ ಔಷಧಿಗಳನ್ನು ಸ್ಪ್ರೇ ಮಾಡುವ ಮೂಲಕ ಯಾವ ರೀತಿ ಹೂವು, ಹಣ್ಣು, ಕಾಯಿಗಳನ್ನು ಹೆಚ್ಚು ಮಾಡಿಕೊಳ್ಳಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮೊದಲನೇದಾಗಿ ಈ ಬೇಸಿಗೆ ಕಾಲದಲ್ಲಿ ಏನಾಗುತ್ತೆ ಅಂದರೆ, ಟೊಮೊಟೊ ಬೆಳೆಯ ಸಂದರ್ಭದಲ್ಲಿ ಗಿಡ ಪೂರ್ತಿ ನೀರು ಎಷ್ಟೇ ಬಿಟ್ಟರು ಗಿಡ ಒಣಗೋದು ಸಂದರ್ಭ ಇರುತ್ತದೆ, ಅಥವಾ ಹೂವು ಬರುತ್ತದೆ. ಹೂವು ಬಂದು ಬಿಟ್ಟು ಈ ರೀತಿ ಡ್ರಾಪ್ ಆಗೋದಂದ್ರೆ ಈ ಥರ ಇಲ್ಲಿಗೆ ಕೊನೆಗೆ ಹಿಂಗೆ ಮುರಿದೋಗ್ಬಿಡುತ್ತೆ. ನಾವು ಈಗ ಕೈಯಲ್ಲಿ ಮುರಿದಿದ್ದೀವಿ, ಮುರಿದೋಯ್ತು. ಅದು ಬೇಸಿಗೆ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಅದಷ್ಟಕ್ಕದೇ ಕೊನೆ ಹಂಗೆ ಒಣಗೋಗಿ ಹಂಗೆ ಮುರಿದೋಗಿ ಹಂಗೆ ಬಿದ್ದೋಗುತ್ತೆ ಹೂವು. ಈಗ ಈ ರೀತಿ ಏನು ತೊಂದರೆ ಆಗದಂಗೆ ಯಾವ ಯಾವ ರೀತಿ drip ಮೂಲಕ ಔಷಧಿಗಳು ಬಿಡಬೇಕು, ನಂತರ ಸ್ಪ್ರೇ ಯಾವ ರೀತಿ ಮಾಡ್ಕೋಬೇಕು ಎಂಬುದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಇಸಾಬಿಯನ್, ಇದು ಒಂದು drip ಮೂಲಕ ಬಿಡುವಂತಹ ಟಾನಿಕು. ಇದರ ಜೊತೆಗೆ 19 19 ಅಂದರೆ 999 999 ಔಷಧಿ, ಅದು ಒಂದು ಗೊಬ್ಬರ, ಅದು drip ಮೂಲಕ ಬಿಡುವಂತಹ ಒಂದು ಗೊಬ್ಬರ, ಇದು ಒಂದು ಟಾನಿಕು. ಕೆಲವು ಅದಕ್ಕೆ ಸಂಬಂಧಪಟ್ಟ ಟಾನಿಕ್ಗಳನ್ನು ಇದೇ ಅಲ್ಲದೆ ನಿಮ್ಮ ನಿಮ್ಮ ನಿಯರ್ ಬೈ ಶಾಪು ಇರುತ್ತಲ್ಲ, ಔಷಧಿ ಶಾಪುಗಳು, ಅಲ್ಲಿ ಹೋಗಿ ಕೇಳಿದ ತಕ್ಷಣ ಅವರೇ ಒಂದು ರೆಫರ್ ಮಾಡ್ತಾರೆ, ಈ ಕಾಸ್ಟಲ್ಲಿ ಈ ಇದೆ ಅಂತ. ನಾವು ಈಗ ಒಂದು ಎಕರೆಗೆ 1 ಲೀಟರ್ ತಂದಿದ್ದೀವಿ. ಇದು ಇಸಬಿಯಾನು, ಇದು ಒಂದು 1050 ರೂಪಾಯಿ ಇದು 1 ಲೀಟರ್. ಇದರಲ್ಲೇ ಕಮ್ಮಿ ರೇಟ್ ಇದೆ, 500 ರೂಪಾಯಿಂದ ಇದೆ ಸ್ಟಾರ್ಟಿಂಗ್ ರೇಟು. ಅದು ಕಮ್ಮಿ ರೇಟ್ ತಂದ್ರೆ ರಿಸಲ್ಟ್ ಕಮ್ಮಿ ಇರುತ್ತದೆ. ಸ್ವಲ್ಪ ಬೆಲೆ ಚೆನ್ನಾಗಿದ್ದು ಕ್ವಾಲಿಟಿ ಚೆನ್ನಾಗಿದ್ರೆ ರಿಸಲ್ಟ್ ಜಾಸ್ತಿ ಇರುತ್ತೆ ಅಂತ ಇದನ್ನು ತಂದಿದ್ದೀವಿ ಸ್ನೇಹಿತರೆ. ನಂತರ ನೋಡಿ ಸ್ನೇಹಿತರೆ, ಈಗ drip ಮೂಲಕ ಇಸಬಿಯಾನ ಔಷಧಿಯನ್ನು ಬಿಡ್ತಾ ಇದ್ದೀನಿ. ಇದು ಒಂದು ಎಕರೆಗೆ 1 ಲೀಟರ್ ಕೊಡ್ತಾರೆ, ಅದು 1500 ರೂಪಾಯಿ ಅಂತ, 1050 ರೂಪಾಯಿ ಅಂತ ಆಗಲೇ ಹೇಳಿದ್ದೀನಿ. ಇದರಲ್ಲಿ ಅರ್ಧ ಅರ್ಧ ಎಕರೆಗೆ ಇನ್ನು ಅರ್ಧ ಅರ್ಧ ಎಕರೆಗೆ 2 ಸಾರಿ ಬಿಡಬೇಕಾಗುತ್ತೆ. ಇದು 30 ಲೀಟರ್ ಮಾತ್ರ ನೀರು ಬಳಸಬೇಕಾಗುತ್ತೆ ಈ ಲೀಟರ್, ಇದು 1 ಲೀಟರ್ಗೆ. ಅಂದ್ರೆ ಇದು ಬಕೆಟ್ ಒಂದು 15 ಲೀಟರ್ ಇರುತ್ತೆ. ಇದನ್ನ 2 ಸಾರಿ ನಾವು ಬಿಟ್ಟರೆ ಸಾಕಾಗುತ್ತೆ ಸ್ನೇಹಿತರೆ. ಇವೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಚಾರ್ಜಿಂಗ್ ಇರ್ತಕ್ಕಂಥದ್ದು ಬ್ಯಾಟ್ರಿ, ಸ್ಪ್ರೇಯರ್ ಯೂಸ್ಗೂ ಯೂಸ್ ಮಾಡ್ಕೋಬೋದು, ಅಥವಾ ಔಷಧಿಗಳನ್ನು drip ಮೂಲಕ ಬಿಡೋಕ್ಕೂ ಕೂಡ ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ಈ ಸ್ಪ್ರೇ ಮಾಡುವಾಗ ಏನು ಮಾಡ್ಬೇಕಂದ್ರೆ, ಸ್ಪ್ರೇ ಮಾಡುವಾಗ 0050 ಅದ್ರ ಜೊತೆಗೆ ಬೋರನ್ನು ಒಂದು ಎಕರೆಗೆ ಒಂದು ಅರ್ಧ ಕೆಜಿ ಬೋರನ್ನು 0050 ಅದೊಂದು ಸಿಂಪತಿ ಮಾಡುವಂತಹ ಔಷಧಿ. ಅದು ಹೂವು, ಹಣ್ಣು, ಕಾಯಿಯನ್ನು ಹೆಚ್ಚು ಮಾಡುತ್ತದೆ. ಅದನ್ನು ತಂದು ನಾವು ಸಿಂಪತಿ ಮಾಡ್ಬೋದು. ಅದರಿಂದ ಕೂಡ ನಾವು ಹೂವು, ಹಣ್ಣು, ಕಾಯಿಗಳನ್ನು ಹೆಚ್ಚಿಸ್ಕೋಬೋದು. ಇದು ಗೊಬ್ಬರ drip ಮೂಲಕ ಬಿಡುವುದರಿಂದ ಕೂಡ ಇದರಿಂದ ಕೂಡ ನಾವು ಹೂವು ಕಾಯಿಯನ್ನು ಹೆಚ್ಚಿಸ್ಕೋಬೋದು. ಈ ಬೇಸಿಗೆ ಕಾಲದಲ್ಲಿ ಹೆಚ್ಚೇತವಾಗಿ 999 ಔಷಧಿಗಳನ್ನು 2 ದಿವಸಕ್ಕೊಮ್ಮೆ 3 ದಿವಸಕ್ಕೊಮ್ಮೆ drip ಮೂಲಕ ಬಿಡ್ತಾ ಇದ್ರೆ ಸ್ವಲ್ಪ ಗಿಡಗಳು ತಂಪಾಗಿರ್ತದೆ, ಗಿಡ ಬೆಳವಣಿಗೆ ಆಗಿರ್ತದೆ. ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂತಹ ಮಾಹಿತಿನೇ. ಏಕೆಂದರೆ ಕೆಲವ್ರಿಗೆ ತಿಳುವಳಿಕೆ ಇರೋದಿಲ್ಲ. ಈಗ ನಮ್ಮ ಕಡೆ ಏನಾಗಿದೆ ಅಂದರೆ, ಈ ಬೇಸಿಗೆ ಕಾಲದಲ್ಲಿ ಟೊಮೊಟೊ ನಾಟಿ ಮಾಡಿದ್ದಾರೆ. ನಮ್ಮದು ನೋಡಿ ಹೆಂಗಿದೆ, ನಮ್ದಾದ್ರೂ ಸ್ವಲ್ಪ ಹಚ್ಚ ಹಸಿರಾಗಿದೆ. ಕೆಲವ್ರದ್ದೆಲ್ಲ ಪೂರ್ಣ ಒಣಗೋಗಿದೆ, ಹೂವು ಹಣ್ಣು ಕಾಯಿ ಏನು ಬರ್ತಾಯಿಲ್ಲ ಅವ್ರಿಗೆ. ಇವಾಗ ಏನು ಬಿಟ್ಟರು ಅದು ಗ್ರೋತ್ ಆಗಲ್ಲ, ಯಾಕಂದರೆ ಪುನಃ ಒಣಗೋಗಿದೆ. ಆ ರೀತಿ ತೊಂದರೆಗಳಾಗಬಾರ್ದಂದ್ರೆ ಒಂದು ಟೊಮೊಟೊ ಗಿಡ ನೆಡುವ ಸ್ಟಾರ್ಟಿಂಗ್ ಇಂದ ಹಿಡಿದು ಕೊನೆಯವರೆಗೂ ಅದಕ್ಕೆ ಏನು ಸಪ್ಲಿಮೆಂಟರ್ಸ್ ಬೇಕೋ ಅದು ಕೊಡ್ತಾ ಇರಬೇಕು ಸ್ನೇಹಿತರೆ. ನಾವೇನನ್ನ ನೆಗ್ಲೆಕ್ಟ್ ಮಾಡ್ಕೊಂಡಿದ್ರೆ ನಿಮ್ಮ ಬೆಳೆ ಡ್ರಾಪ್ ಆಗುತ್ತೆ, ಅಲ್ಲಿ ಲಾಸ್ ಆಗುತ್ತದೆ. ಈ ಟೊಮೊಟೊ ಬೆಳೆ ಹೆಂಗಂದ್ರೆ ಒಂದು ಲಕ್ಕು. ಸ್ವಲ್ಪ ಜಾಸ್ತಿ ಎಲ್ಲರೂ ನಾಟಿ ಮಾಡಿದ್ರೆ ಬೆಳೆ ಕಮ್ಮಿ ಆಗುತ್ತದೆ. ಈಗ ಯಾರು ನಾಟಿ ಮಾಡೋ ಅಂತಹ ಸಂದರ್ಭದಲ್ಲಿ ನಾಟಿ ಮಾಡೋದ್ರಿಂದ ಒಂದು ಒಂದು ಬಾಕ್ಸ್ 500ರಿಂದ 2000ವರೆಗೂ ಹೋಯ್ತು ಮೊನ್ನೆ. ಆ ರೀತಿ ನೀವು ಯಾರೇ ನಾಟಿ ಮಾಡದಂತಹ ಸಂದರ್ಭದಲ್ಲಿ ನೋಡಿಕೊಂಡು ನಾಟಿ ಮಾಡಿದ್ರೆ ನೀವು ಸ್ವಲ್ಪ ರೇಟ್ ಗಿಟ್ಟಿಸ್ಕೊಂಡು ನೀವು ಲಾಭ ತೆಗೆದುಕೊಳ್ಳಬಹುದು ಸ್ನೇಹಿತರೆ. ಟೊಮೊಟೊ ಗಿಡಕ್ಕೆ ಏನಾದರೂ ಔಷಧಿ ಇನ್ನೂ ಹೆಚ್ಚಿದ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಏನಾದರೂ ಬೇರೆ ಕಾಯಿಲೆ ಕಂಡು ಬಂದರೆ ಅದಕ್ಕೆ ರೆಫರ್ ಮಾಡ್ತೀನಿ, ಔಷಧಿಗಳು ತಂದು ಸಿಂಪತಿ ಮಾಡಿ. ನಿಮ್ಮ ಟೊಮೊಟೊ ಗಿಡಗಳು ಚೆನ್ನಾಗಿರ್ತವೆ ಸ್ನೇಹಿತರೆ.